ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ, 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 ಪಾಠಶಾಲಾ. ಓ, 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 ಓ. ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ಪ್ರತಿಯೊಂದು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರುತು ಅರಿತ ಜಾಗ, ಕನಸುಗಳ ಜೊತೆಗೆ ನಡೆದ ಜಾಗ, ಸ್ನೇಹಿತರ ಪ್ರೀತಿ ಪಡೆದ ಜಾಗ. ಎಲ್ಲರೂ ಒಂದೇ ಇಲ್ಲಿ ಮೇಲೂ ಕೀಳಿಲ್ಲ, ಜ್ಞಾನದ ಹಸಿವಿದ್ದಾಗ ಮೊದಲು ಕೊನೆಯಿಲ್ಲ. ಮನೆಯೇ ಮೊದಲ ಶಾಲೆ, ತಾಯಿನೇ ಗುರುವು, ತಾಯಿಗೂ ಪಾಠ ಹೇಳಿದ ಗುರುವೇ ಅರಿವು.
ಪಾಠಶಾಲೆಯ ಕಟ್ಟಡ ಟೊಯೋಟಾ ಕಿರ್ಲೋಸ್ಕರ್ ಕಂಪನಿಯವರು ಸಿ ಎಸ್ ಆರ್ ಅನುದಾನದಲ್ಲಿ ನಿರ್ಮಿಸುತ್ತಿರುವ ಈ ಕಟ್ಟಡದ ಸಂಕುಸ್ಥಾಪನೆ ವೇದಿಕೆ ಮೇಲೆ ಆಸೀನರಾದ ಸ್ವಾಮೀಜಿಯವರಲ್ಲಿ ನಮಸ್ಕರಿಸುತ್ತಾ, ಎಲ್ಲ ದೇವರ ಹಿರಿಯರು, ತಂದೆ ಬಳಗರಿಗೆ ನಮಸ್ಕರಿಸಿ, ಹಾಗೂ ಎಲ್ಲ ದೇವವೃಂದರವರಿಗೂ ನಮಸ್ಕರಿಸಿ, ಹಾಗೂ ಮತ್ತು ವಿದ್ಯಾರ್ಥಿಗಳೇ ಹಾಗೂ ಯುವಕ ಮಿತ್ರರೇ.
ಎಲ್ಲ ದಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನು ತಿಳಿದ ದೇಶ ನಮದು ವಿಶ್ವದ ಕಣ್ಣು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು ಸಾರ್ಥಕ ಬದುಕು.
ಇರೋದಿಲ್ಲ. ಎಲ್ಲರಿಗೂ ಈ ಶುಭ ಸಂದರ್ಭದಲ್ಲಿ ನಮಸ್ಕರಿಸುತ್ತಾ, ಇವತ್ತು ಏನು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಸಾಹೇಬರು ಏನು ನೀರಾವರಿ ಸಚಿವರಾಗಿದ್ದರಕ್ಕ ಹೆಂಗೆ ನೀರಾವರಿ ಕ್ರಾಂತಿ ಮಾಡಿ ಅಗದಿ ಹೆಸರು ತಗೊಂಬಂದು ಭಗೀರಥ ಅನ್ಸ್ಕೊಂಡ್ರಲ್ಲ, ಅದೇ ಥರ ಇವಾಗ ಕೈಗಾರಿಕಾ ಮಂತ್ರಿಗಳಾದಿಂದ ಇವರು ಫಸ್ಟ್ ಎಲ್ಲ ಕಂಪ್ನಿಯವ್ರಿಗೂ ಸಿ ಎಸ್ ಆರ್ ಫಂಡ್ ಅಂತ ಇರ್ತದೆ. ಇಲ್ಲಿವರೆಗೂ ಒಟ್ಟು ಗುರ್ತಿರಲಿಲ್ಲ. ಈಗ ಸುಮಾರು ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿರೋದ್ರಿಂದ ಅದನ್ನು ಶಿಕ್ಷಣ ಕ್ರಾಂತಿ ಮಾಡ್ತಾ ಇದ್ದಾರೆ ಸಾಹೇಬರು. ಒಂದು L P S, M P S, H P S, ಎಲ್ಲ ಸರ್ಕಾರಿ ಹೈಸ್ಕೂಲ್ಗಳು, ಆಮೇಲೆ ಜೂನಿಯರ್ ಕಾಲೇಜ, ಡಿಗ್ರಿ ಕಾಲೇಜ, ಇಷ್ಟೆಲ್ಲ ನಮ್ಮ ಕ್ಷೇತ್ರದಾಗ ಎಷ್ಟು ಅದಾವ ನೂರು ಕೋಟಿ ರೂಪಾಯಿದು ಒಂದು ಪ್ರಾಜೆಕ್ಟ್ ಮಾಡಿ ಈಗೆಲ್ಲ ಎಲ್ಲನೂ ಕೊಟ್ಟಿದ್ದೀವಿ.
ಬೆರೆಯೋದು ಹೇಗೆ?
ನಿಮ್ಮೆಲ್ಲ ಪ್ರೈಮರಿ ಸ್ಕೂಲು ಅದಾವ ಅದರಲ್ಲಿ. ಈಗ ಕಣುಚನಾಳದು ಪ್ರ ಪ್ರೈಮರಿ ಸ್ಕೂಲ್ ಅದ, ಈಗ ಹೈಸ್ಕೂಲ್ ಸ್ಟಾರ್ಟ್ ಆಗ್ಯದ. ಟೊಯೋಟಾ ಕಂಪ್ನಿದವರು ನಾಲ್ಕು ಹೈಸ್ಕೂಲು, ಒಂದು ಎರಡು ಜೂನಿಯರ್ ಕಾಲೇಜು, ಒಂದು ಡಿಗ್ರಿ ಕಾಲೇಜು, ಒಟ್ಟು ಆರು ಆರು ಸ್ಕೂಲ್ಗಳು ಈಗ ಟೊಯೋಟಾ ಕಂಪ್ನಿದವ್ರು ತೊಗೊಂಡಾರ. ಒಟ್ಟು ಇಪ್ಪತ್ತೊಂದು ಕೋಟಿ ರೂಪಾಯಿದಲ್ಲಿ ಮಾಡ್ತಾ ಇದಾರೆ. ಅದರಲ್ಲಿ ನಿಮ್ಮ ಕಣಮುಚನಾಳದಲ್ಲಿ ಎರಡು ರೂಮು, ಆಮೇಲೆ ಎಲ್ಲ ಈ ಟೇಬಲ್, ಚೇರ್, ಡೆಸ್ಕ್, ಬೆಂಚ್, ಅಲ್ಮಾರ, ಲಾಕರ್, ಲೈಬ್ರರಿ ಐಟಮ್, ಆಮೇಲೆ ಲ್ಯಾಬ್ ಫರ್ನಿಚರ್, ಸ್ಪೋರ್ಟ್ಸ್ ಐಟಮ್, ಆಮೇಲೆ ಸೈನ್ಸ್ ಕಿಟ್, ಆಮೇಲೆ ಒಂದು ಆರ್ ಒ ಪ್ಲ್ಯಾಂಟ್, ಒಂದು ಶೌಚಾಲಯದಲ್ಲಿ ಹೆಂಗಂದ್ರೆ ಒಂದು ಲೇಡೀಸ್ ಒಂದು ಜೆಂಟ್ಸ್, ಗಂಡು ಹೆಣ್ಣು ಎರಡು ಸಪ್ರೇಟ್ ಸಪ್ರೇಟ್ ಮಾಡಿ ಹೈಟೆಕ್ ಶೌಚಾಲಯ. ಈ ರೀತಿ ಒಂದು ಅದರಲ್ಲಿ ಅಂಗವಿಕಲರಿಂದ ಸಪ್ರೇಟ್ ಅದ್ರ ಕಡೆನೆ ಅದನ್ನು ಒಂದು ಸಪ್ರೇಟ್ ಮಾಡಿದ್ದಾರೆ. ಅಲ್ಲದೆ ಒಂದು ಕಿಚನ್ ರೂಮ್ ಹೆಂಗಂದ್ರೆ ಕಿಚನ್ದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಒಂದೇ ಕಡೆ ಕುತ್ಕೊಂಡು ಊಟ ಮಾಡುವಂಥ ವ್ಯವಸ್ಥೆ ಅದು. ಅದಕ್ಕೆ ಬೇಕಾದಂಥ ಅದಕ್ಕೆ ಬೇಕಾದಂಥ ಎಲ್ಲ ಕಿಚನ್ ಕಿಟ್ಸು ಅಂದ್ರೆ ತಟ್ಟೆ ಎಲ್ಲ, ಕುಡಿಯೋ ನೀರಿಗೆ ಎಲ್ಲ ಈ ಥರ ಅವ್ರದ್ದು ಎಲ್ಲ ಭಾಳ ಸಿಸ್ಟಮೆಟಿಕ್ ಅದ. ಕಂಪ್ನಿಯವ್ರು ಭಾಳ ಚೆನ್ನಾಗಿ ಮಾಡ್ತಾರೆ. ಅದೇನೋ ಅದೃಷ್ಟ. ಕಣ್ಮುಚ್ಚನಾಳು ಯಾವಾಗಲೂ ಇವತ್ತು ಎಲ್ಲ ಇವರು ನೆಲೆಸ್ಬೇಕು ನಾವು ವೀರಪ್ಪ ಅಣ್ಣಲ್ಲ. ಏನಾರು ನಾವು ತಡ ಮಾಡಿದ್ರೆ ಗಂಡಗಚ್ಚಿನ ಹಾಕೋ ಅಗದಿ ಬೈದು ಅಗದಿ ಇದನ್ನ ಮಾಡಿ ಸೈ ಅದ್ರ ಹೈಸ್ಕೂಲ್ ಬಗ್ಗೆ ಅಷ್ಟು ಕಳಕಳಿ ಇತ್ತು. ಅವ ಒಬ್ಬನೇ ಹೋರಾಟ ಮಾಡ್ತಿದ್ದ. ಒಬ್ರು ಯಾರೋ ಹೈಸ್ಕೂಲ್ ಹೆಡ್ ಮಾಸ್ಟರ್ ಇದ್ರು, ಮಾಸ್ಟ್ರು ಭಾಳ ಇದನ್ನ ಮಾಡಿಂದ ಅವ್ರನ್ನ ತೆಗೆಸೋವರೆಗೂ ಅಲ್ಲಿ ಆಫೀಸ್ ಬಿಟ್ಟು ಹೊರಗೆ ಹೋಗಲಿಲ್ಲ ಅವರು. ಆರ್ಡ್ರ್ ಕೊಟ್ಟ ಬಳಕೆ ಬಂದರು. ಅಷ್ಟೊಂದು ಹೋರಾಟ ಮಾಡ್ತಿದ್ರು ಅವ್ರು. ಹೈಸ್ಕೂಲ್ ಬಗ್ಗೆ ಭಾಳ ಹೋರಾಟ ಮಾಡ್ಯಾರ. ಅವ್ರು ಇದ್ದಾಕ್ರೆ ಹಾಸ್ಟೆಲ್ದಂದು ಹೇಳಿದ್ರು, ಅವ್ರು ಇದ್ದಾಕ್ರೆ ಆಗಿತ್ತದು. ಪ್ರಸ್ತಾವನೆ ಕಳಿಸಿವಿ. ಆದ್ರೆ ಹತ್ತು ವರ್ಷದಿಂದ ಯಾವ ಹೊಸ ಹಾಸ್ಟೆಲ್ ಕೊಟ್ಟಿಲ್ಲ. ಈಗ ಸರ್ಕಾರದ ಮಟ್ಟದಲ್ಲಿ ಐತಿ. ಈಗ ಏನಾರ ಎಲ್ಲ ಕಡೆ ಕೊಟ್ಟರೆ ನಿಮಗೂ ಆಗ್ತದೆ, ಅದನ್ನು ಮಾಡ್ತಾರೆ.
ಈಗ ಇಲ್ಲಪ್ಪ ಅಂದ್ರೆ ಕಟ್ಟಡ ಅಂತರೂ ಈಗ ಸಿ ಎಸ್ ಆರ್ ಫಂಡದಲ್ಲೇ ನೆಕ್ಸ್ಟ್ ಯಾವ್ದಾರು ನೋಡಿ ಅದನ್ನು ಒಂದು ಹಾಸ್ಟೆಲ್ದು ಒಂದು ಪಟ್ ಕಟ್ಟಡದವ್ರು ಯಾವಾಗಾರ ಕೊಡಲಿ, ಆದ್ರೆ ಕಟ್ಟಡದ ವ್ಯವಸ್ಥೆ ಮಾಡ್ಕೊಂಬಿಡೋಣ ಇದೆ ಸಿ ಎಸ್ ಆರ್ ಇದರಲ್ಲಿ. ಮತ್ತು ಇನ್ನೂ ಗ್ರೌಂಡ್ ಅದ. ಆಮೇಲೆ ಇನ್ನೂ ಒಂದು ಏನಂದ್ರೆ ಆಟಿಕೆ ಸಾಮಾನು ಅದಾವೆ, ಹನ್ನೆರಡು ಹನ್ನೆರಡು ಸಾಮಾನು ಬರ್ತಾವೆ ಅದರಲ್ಲಿ, ಈ ಸ್ಪೋರ್ಟ್ಸ್ ಕಿಟ್ಗಳು. ಅದನ್ನೊಂದು ಸೆಪ್ರೇಟ್ ಸಿ ಎಸ್ ಆರ್ ಫಂಡ್ದಾಗ ನಮ್ಮಲ್ಲೆಲ್ಲ ಮ ಕ್ಷೇತ್ರದಾಗ ಎಷ್ಟು ಸ್ಕೂಲ್ ಅದಾವ, ಗ್ರೌಂಡ್ ದೊಡ್ಡದಿದ್ರೆ ಆ ಗ್ರೌಂಡ್ ಇದ್ದಲ್ಲಿ ನಿಮ್ಮಲ್ಲಿ ಒಳ್ಳೆ ಗ್ರೌಂಡ್ ಅದ, ನಿಮ್ಮದು ಒಂದು ಆಯ್ಕೆ ಮಾಡಿ ಅದು ಹತ್ತು ಲಕ್ಷ ರೂಪಾಯಿ ತನಕ ಹನ್ನೆರಡು ಸ್ಪೋರ್ಟ್ಸ್ ಸೆಟ್ ಅದಮ್ಮ ಅವೆಲ್ಲ ಹಾಕಿಬಿಟ್ರೆ ನಿಮ್ಮ ಸ್ಕೂಲ್ ಗುರ್ತಾನೆ ಸಿಗೋದಿಲ್ಲ ನಿಮ್ಗೆ. ಆ ಥರ ಒಂದು ಒಳ್ಳೆ ಸಿಸ್ಟಮ್ ಮಾಡೀವಿ. ಅದು ಎಲ್ಲ ಸಿ ಎಸ್ ಆರ್ ಅನುದಾನದ ಭಾಳ ಅನುಕೂಲ ಆಗ್ಯದ. ಸಾಹೇಬ್ರು ಭಾಳ ದೂರದೃಷ್ಟಿ ಅದಾರ. ನೀವೆಲ್ಲ ಈ ಬಬಲೇಶ್ವರ ಕ್ಷೇತ್ರದವರು ಭಾಗ್ಯವಂತರದಿರಿ ಅಂತ ಹೇಳಕ್ಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಅದಕ್ಕೆ ಇದೆಲ್ಲ ನಿಮ್ಮದು ಕಣಮಚನಾಳು ಒಂದೇ ಅಲ್ಲ, ಎಲ್ಲ ಕಡೆನೂ ನೋಡ್ರಿ. ಇದ್ರ ಜೊತೆಯಲ್ಲಿ ಹೆಬ್ಬಾಳಟ್ಟಿ, ಬೋಳ ಚಿಕ್ಕಲಿಕ್ಕಿ ಇವೇನು ಹೊಸ ಹೊಸ ಇದ್ದು ಇಲ್ಲಿ ಯಾವುದೋ ಒಟ್ಟು ಹೆಬ್ಬಾಳಟ್ಟಿಗೆ ಅಂತೂ ಒಂದೇ ರೂಮ್ ಇತ್ತು. ಈಗ ನಾವು ಮತ್ತೆ ಮೂರು ರೂಮ್ ಮಾಡೋದಲ್ಲದೆ ಮತ್ತೆ ನಾಲ್ಕು ರೂಮು ಈ ಇವರೇ ಟೊಯೋಟಾ ಕಂಪ್ನಿದವರೇ ಮಾಡ್ತಾ ಇದಾರೆ ಹೆಬ್ಬಾಳಟ್ಟಿ ಒಳಗೂ. ಅವ್ರು ನಾಲ್ಕಕ್ಕೆ ನಾಲ್ಕು ರೂಮ್ ಇಟ್ಕೊಂಡಾರ ಅಲ್ಲಿ. ಅದಕ್ಕೆ ಇವು ಈ ಥರ ಎಲ್ಲ ಈ ಪೀರಿಯಡ್ದಾಗ ಫುಲ್ ನಿಮ್ಮದು ಪಿಕ್ಚರೇ ಚೇಂಜ್ ಆಗಿಬಿಟ್ಟದೆಲ್ಲ ಎಜುಕೇಷನ್ದು ಇದು. ಅದಕ್ಕೆ ಇಷ್ಟು ಹೇಳಿ ಸಾಹೇಬ್ರು ಉಳಿದಂತರೂ ಎಲ್ಲ ಕೆಲಸಗಳು ಆಗ್ಯಾವ, ನಿಮ್ಮೆಲ್ಲ ಗುಡಿಗಳದ್ದು ಆಗ್ಯಾವ, ಎಲ್ಲ ಮಾಡ್ಯಾರ. ಮೊನ್ನೆ ಎಲೆಕ್ಷನ್ದಾಗ ಏನು ಹೇಳಿದ್ರು ಎಲ್ಲ ಆಗ್ಯಾವ. ಈಗೇನು ಮಾಳಿಂಗರ ಒಂದು ಕೊಡ್ಬೇಕಾಗ್ಯದ, ಅದನ್ನು ಒಂದು ಬಂದದ, ಅದನ್ನು ಒಂದು ಕೊಡ್ತೀವಿ. ಇಲ್ಲಿ ಒಂದು ಏನು ಉಳ್ದದ ಅಂದ್ರೆ ನಿಮ್ಮಲ್ಲಿ ನೀವು ಕೇಳಿಲ್ಲ ಯಾರೂ ಒತ್ತಾಯಪೂರ್ವಕ, ಆದರೂ ಇಲ್ಲೊಂದು ಬ್ರಿಡ್ಜ್ ಮಾಡ್ಬೇಕು ನಿಮ್ಗೆ. ಕಣಮಚನಾಳಲ್ಲಿಂದ ಸಾರವಾಡಕ್ಕೆ ಹೋಗೋ ರಸ್ತೆಗೆ ಅದೊಂದು ಬೋಣಿ ಬತ್ತಂದ್ರೆ ಎಲ್ಲ ಬಂದ್ ಆಗ್ಬಿಡ್ತದೆ. ಅದಕ್ಕೆ ಅದನ್ನೂ ಒಂದು ಬ್ರಿಡ್ಜ್ ಮೊನ್ನೆ ನೋಡ್ಕೊಂಡು ಹೋಗಿದ್ದಾರೆ. ಅದು ಬರುವಂಥ ದಿನಮಾನದಲ್ಲಿ ಅದು ಬ್ರಿಡ್ಜ್ ಮಾಡಿರ್ತಾರೆ. ಅದು ಒಂದು ಸಾಹೇಬರು ಭಾಳ ಮುತುವರ್ಜಿ ತೊಗೊಂಡಾರ. ಅದಕ್ಕೆ ಇಷ್ಟು ಹೇಳಿ ನಾನು ಸಾಹೇಬರು ಎಲ್ಲ ಎಷ್ಟೊಂದು ಕಾರ್ಯಕ್ರಮಗಳು ಹಾಕೊಂಡಾರ. ಕಣಮಚನಾಳದ ಮತ್ತೇನು ಇರಿದ್ರು ಕುಡಿಯೋ ನೀರಿನ ಹತ್ರ ಭಾಳ ತ್ರಾಸಿತ್ತು. ಆರು ತಿಂಗಳಗಟ್ಟಲೆ ಎಲ್ಲ ಕೆಲಸಗಳು ಬಿಟ್ಟು ಇಲ್ಲೇ ತಿರುಗಾಡಿ ತಿರುಗಾಡಿ ಈಗಂತೂ ಸು ಸುಧಾರಣೆ ಆಗ್ಯದ. ಇನ್ನೂ ಪೂರ್ತಿ ಆಗ್ಯದ ಇಲ್ಲ ಅನ್ನೋ ಗೊತ್ತಿಲ್ಲ, ಮತ್ತೇನಾದ್ರು ತೆಗಿತಾರೆ. ಅದಕ್ಕೆ ಹಾಂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದು ಮಾಡ್ತಾರಲ್ಲ ಈಗ ಈಗ ಮಾಡ್ತಾರೆ ಮಾಡ್ತಾರೆ.
ನಮಗ ಹೈಸ್ಕೂಲ್ ಸಲುವಾಗಿ, ಕನ್ನಡ ಶಾಲೆ ಸಲುವಾಗಿ ಜಾಗ ಹಾಕಿ ಸರ್.
ಹ್ಞೂ
ಅದಕ್ಕೆ ಇಲ್ಲಿ ಹನುಮಂತ ದೇವರ ಜಮೀನು ಸರ್. ಅದ್ರೊಳಗ ನಮ್ಮ ಊರ್ದು ಒಂದು ಒಂಬತ್ತು ಗುಂಟೆ ಐತೆ ಸರ್. ಅದಕ್ಕೆ ಅದ್ರ ಒಂದು ಎರಡರಿಂದ ಅಡಿ ಚಕ್ರೆ ನಮಗ ನೀವು ಗೌರ್ಮೆಂಟ್
ಗೌರ್ಮೆಂಟ್ ಗೌರ್ಮೆಂಟ್ ಇದ್ರೆ ಮಾಡಿಸ್ಕೊಡ್ತಾರೆ, ಮಾಡಿಸ್ಕೊಂಡು ಉತ್ತರ ಉತ್ತ ಉತ್ತರ ತಂದು ಕೊಡ್ರಿ, ಗೌರ್ಮೆಂಟ್ ಇರ್ತಾನೆ ಮಾಡಿಸ್ಕೊಡೋಣ.
ಮಾಡಿಸ್ಕೊಡಿ ಸರ್. ಅದನ್ನ ಅವ್ರ ಪೂಜಾರಿ ಅವ್ರನ್ನ ಕರ್ಕೊಂಬಂದು ನಿಮ್ಗೆ ಮುಂದೆ ನಿಂತ. ಹ್ಞೂ ಸರ್.
ಅದನ್ನೇ ಅದನ್ನೇ ಆಟದ ಮೈದಾನ ಮಾಡಿಬಿಡೋಣ, ಆಟದ ಮೈದಾನ ಮಾಡಿ ಗೌರ್ಮೆಂಟ್ ಜಾಗ ಇತ್ತು ಅವ್ರು ಕರ್ಸೋಕೆ ಏನು ತೊಂದರೆ ಇಲ್ಲ.
ಹ್ಞೂ ಸರ್.
ಆಟದ ಮೈದಾನ ಮಾಡಿಸ್ಬಿಡೋಣ ಅದನ್ನು. ಅದನ್ನು ಕೊಡ್ಸೋಣ ನೋಡ್ರಿ, ಹೈಸ್ಕೂಲ್ಕಂತ ಕೊಡಿಸ್ಬಿಡೋಣ. ಗೌರ್ಮೆಂಟ್ ಜಾಗ ಇದ್ರೆ ಏನು ತೊಂದರೆ ಇಲ್ಲ.
ಅದೇ ಒಟ್ಟು ಆಟದ ಗ್ರೌಂಡ್ ಗ್ರೌಂಡ್ ಮಾಡಿಸ್ಬಿಡೋಣ. ಹೊಸ ಗ್ರೌಂಡ್ ಮಾಡಿ ಅದರಲ್ಲೇ ಎಲ್ಲ ಮಟೀರಿಯಲ್ ಇಡಿಸ್ಬಿಡೋಣ, ಆಯ್ತಾ? ಅದನ್ನು ಮಾಡಿಸ್ಬಿಡೋಣ. ಉತ್ತರ ತಂದು ಕೊಡ್ರಿ, ಮಾಡಿಸ್ಕೊಡ್ತೀವಿ ಅದನ್ನು. ಇಷ್ಟು ಹೇಳಿ.
ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ.